ಯಜಮಾನ್ರಿ ನಮಸ್ಕಾರ.
ನಮಸ್ಕಾರ.
ಎಷ್ಟು ಆಡದಾವ್ರಿ?
ಒಂದು ಇಪ್ಪತ್ತು ಅದಾವೆ ರೀ.
ನೀವು ಎಲ್ಲ ಕಡೆ ತಿರುಗಾಡಿ ಮೇಯಿಸ್ತೀರಿ.
ಹ್ಞೂ ರೀ.
ಬಂಧುಗಳೇ ನಮಸ್ಕಾರ. ಇವ್ರೇನ ಎಲ್ಲ ಕಡೆ ತಿರುಗಾಡಿ ಆಡು ಮತ್ತು ಕುರಿಗಳನ್ನ ಮೇಯಿಸ್ತಾರಲ್ಲ, ಇವ್ರಿಗೆ ನಾವು ಸಂಚಾರಿ ಆಡು ಮೇಯ್ಸೋರು ಮತ್ತು ಸಂಚಾರಿ ಕುರಿಗಾಹಿಗಳಂತ ಕರಿತೀವಿ.
ಹ್ಞೂ ರೀ.
ಯಜಮಾನ್ರಿ, ಹಿಂಗ್ ನೀವೆಲ್ಲ ತಿರುಗಾಡಿ ಆಡ ಮೇಯಿಸ್ತೀರಿ ಅಲ್ಲ, ಇದು ಚಲೋ ಅಂತೀರೋ ಏನೋ ಒಂದು ಶೆಡ್ ಮಾಡ್ಕೊಂಡು ಆಡ ಮತ್ತು ಕುರಿ ಮೇಯಿಸ್ತಾರಲ್ಲ ಅದು ಚಲೋ ಅಂತೀರೋ?
ಹ್ಞೂ ರೀ. ಹ್ಞೂ ರೀ. ಈಗ ಈಗ ತಿರ್ಗಾಡಿ ಮೇಯ್ಸಕ್ಕೆ ಜಾಗನೂ ಇಲ್ರಿಪ್ಪ. ಒಂದು ಸಡ್ ಮಾಡಿರಿ ಅಟ್ ಸ ಗೋರ್ಮೆಂಟ್ ಏನಾರ ಅಟ್ ರೂಪಾಯಿ ಮಾಡಿದ್ರೆ ಅಟ್ ಪಾಡು ಆಕೈತಿ, ನಮಗೂ ಅಟ್ ಇದಾಕೈತಿ.
ತಿರುಗಾಡಿ ಮೇಯ್ಸದ ಚಲೋ ಅಂತೀರಿ, ಆದ್ರ
ಭೂಮಿ ಇಲ್ರಿ, ಭೂಮಿ ಇಲ್ರಿ, ಎಲ್ಲ ಹೋಗೈತ್ರಿ. ಸುಮ್ಮನೆ ಒಂದು ಸಡ್ ಬಡ್ಕೊಂಡು ಏನಾರ ಅಟ್ ಉದ್ಯೋಗ ಮಾಡ್ಕೊಳ್ರಿ.
ಬಂಧುಗಳೇ, ಸಂಚಾರಿ ಕುರಿಗಾಹಿಗಳು, ಸಂಚಾರಿ ಆಡ ಮೇಯ್ಸೋರು ಎಲ್ಲರ ಪರಿಸ್ಥಿತಿ ಇವತ್ತು ಏನಾಗೈತಿ ಅಂತಂದ್ರ, ಎಲ್ಲೂ ಆಡ ಮತ್ತು ಕುರಿ ತಿರುಗಾಡಿ ಮೇಯ್ಸಕ್ ಜಾಗ ಇಲ್ಲ, ಎಲ್ಲಾ ರೈತರ ಹೊರಗೆ ಹಾಕ್ತಾರ. ಅದ ಕಾಯ್ದೆಯ ವಿರುದ್ಧವಾಗಿ, ಕುರಿಗಾಹಿಗಳ ದೌರ್ಜನ್ಯ ಕಾಯ್ದೆ ವಿರುದ್ಧವಾಗಿ ಮೊನ್ನೆ ಗಣವೇತ ಸರ್ಕಾರ ಕೂಡ ಒಂದು ಕಾಯ್ದೆಯನ್ನ ತಗೊಂಡ್ಬಂತು. ಆ ಕಾರಣಕ್ಕಾಗಿ ಬಹಳಷ್ಟು ಕುರಿಗಾಹಿಗಳು, ಸಂಚಾರಿ ಕುರಿಗಾಹಿಗಳು, ಸಂಚಾರಿ ಆಡು ಮೇಯ್ಸೋರು ಶೆಡ್ಗಳು ಮಾಡಿಕೊಂಡು ಆಡು ಮತ್ತು ಕುರಿ ಸಾಕಾಣಿಕೆಯನ್ನ ಮಾಡ್ತೀವಿ ಅಂತ ಬಹಳಷ್ಟು ಜನ ಆಸಕ್ತಿಯನ್ನು ತೋರ್ಸಾಕತ್ತಾರ. ಆ ಕಾರಣಕ್ಕಾಗಿ ಅಧಿಕೃತ ಸರ್ಟಿಫಿಕೇಟ್ ಅನ್ನ, ಸಾಲ ಸೌಲಭ್ಯಗಳನ್ನ ಪಡೆಯೋದ್ರ ಬಗ್ಗೆ, ಕುರಿಗಾಹಿಗಳನ್ನ I D card ಪಡ್ಕೊಳ್ಳೋದ್ರ ಬಗ್ಗೆ, ಶೆಡ್ ಅನ್ನ ಹೆಂಗ್ ನಿರ್ಮಾಣ ಮಾಡ್ಕೊಳ್ಳೋದು, ಔಷಧ ಉಪಚಾರ ಔಷಧ ಉಪಚಾರಗಳನ್ನ ಹೆಂಗ್ ಮಾಡೋದು ಎಲ್ಲವನ್ನ ಈ ತರಬೇತಿಯಲ್ಲಿ, ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿಯಲ್ಲಿ ಅರಭಾವಿ ಫೌಂಡೇಶನ್ ಮತ್ತು ಮೌರ್ಯ ಪಶುವೇದ ಅಕಾಡೆಮಿ ಎರಡೂ ಸಂಸ್ಥೆಗಳು ಆದಷ್ಟು ಬೇಗ ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿಯನ್ನ ಮಾ- ಹಮ್ಮಿಕೊಳ್ತಾ ಇದ್ದಾರೆ. ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಖೋಡದಲ್ಲಿ ಈ ಶಿಬಿರ ಏರ್ಪಡ್ತಾ ಇದ್ದು, ಆ, ಇನ್ನೂ ದಿನಾಂಕವನ್ನ ನಿಗದಿಪಡಿಸಲಿಲ್ಲ. ಆ, ಯಾರ್ಯಾರು ಆಡು ಮತ್ತು ಕುರಿ ಸಾಕಾಣಿಕೆಯ ತರಬೇತಿಯನ್ನ ಪಡ್ಕೋಬೇಕು, ನಾವು ಕೂಡ ಇದರಲ್ಲಿ ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಆಸಕ್ತರಿದ್ದೀರಿ, ಆದಷ್ಟು ಬೇಗ ನಿಮ್ಮ ಹೆಸರುಗಳನ್ನ ನೋಂದಣಿ ಮಾಡ್ಕೊಡ್ರಿ. ನೀವು ಶೆಡ್ ಅದು ಮಾಡ್ಕೊಳ್ಳೋರದಿರಿ?
ಹ್ಞೂ ರೀ, ಮಾಡಾರ್ದು ರೀ. ನಮ್ಗೆ ಅಡ್ಡಾಡಿದ ಮೇಲೆ ಬ್ಯಾಸ್ರ ಬಂದೈತೆ ರೀ.
ಆಗ್ಲಿ, ನಿಮಗೂ ಸಾಲ ಸೌಲಭ್ಯಗಳು ಏನೇನದಾವ ಎಲ್ಲ ಮಾಹಿತಿಗಳನ್ನು ಕೊಡೋಣ್ರಿ.
ಹ್ಞೂ ಹ್ಞೂ ರೀ.
ಆಗ್ಲಿ, ನಮಸ್ಕಾರ.
ನಮಸ್ಕಾರ.